Hi friends, welcome to my YouTube channel. Friends, ಇವತ್ತಿನ ವ್ಲಾಗ್ನ ನಾನು ಬೆಳಗ್ಗೆ ಬೆಳಗ್ಗೆನೇ ಹಾಲು ಉಕ್ಸೋ ಥರ ಕಾಫಿ ಉಕ್ಕಿಸ್ಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಫ್ರೆಂಡ್ಸ್, ನನ್ನ ಚಾನಲ್ನ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ ಬೆಳಗ್ಗೆ ಎದ್ದು ಹಾಲೆಲ್ಲ ಕರೆದಾದಮೇಲೆ ಕಾಫಿ ಮಾಡೋದಕ್ಕೆ ಇಟ್ಟಿದ್ದೀನಿ. ನಮ್ಮ ಯಜಮಾನ್ರು ಹಾಲು ಹಾಕಿ ಬರೋದಕ್ಕೆ ಹೋಗಿದ್ದಾರೆ ಡೈರಿಗೆ. ಆ ಕಡೆ ಏನು ನೋಡೋದಕ್ಕೆ ಹೋಗಿ ಕಾಫಿ ಉಕ್ಕು ಹೋಗ್ಬಿಡ್ತು. ಹಾಗೆ ಆ ಕಡೆ ಪಕ್ಕದಲ್ಲಿ ನಮ್ಮ ಅತ್ತೆಗೆ ಜೀನಿ ಪೌಡ್ರು ಅದನ್ನು ಮಾಡೋದಕ್ಕೆ ಇಟ್ಟಿದ್ದೀನಿ. ನಮ್ಮ ದಕ್ಷು ಇನ್ನೂ ಎದ್ದಿಲ್ಲ. ನಮ್ಮ ಯಜಮಾನ್ರು ಬಂದಮೇಲೆ ಅಷ್ಟೊತ್ತಿಗೆ ನಮ್ಮ ದಕ್ಷುನ ಎದ್ದೇಳ್ತಾನೆ. ಆಮೇಲೆ ಎಲ್ಲರೂ ಕಾಫಿ ಕುಡಿಬೇಕು. ನನ್ನ ಚಾನಲಲ್ಲಿ ಸಬ್ಸ್ಕ್ರೈಬ್ ಆಗಿರೋರಿಗಿಂತ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇರೋರೇ ತುಂಬಾ ಜಾಸ್ತಿ ಇದ್ದೀರಾ. ನಿಮ್ಮೆಲ್ರಿಗೂ ಕೂಡ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಹಾಕಿದ ವೀಡಿಯೋನ ಕೊನೆ ತನಕ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತೀನಿ. ಹಾಗೆಯೇ ನನ್ನ ಚಾನಲಲ್ಲಿ ನನ್ನನ್ನು ಕಂಡ್ರೆ ಆಗದೇ ಇರೋರು ಕೂಡ ತುಂಬಾ ಇದ್ದಾರೆ. ನಾನು ನೋಡಿದ್ರೆ ಉರ್ಕೊಳ್ತಾರೆ, ಅಂಥವ್ರು ಕೂಡ ನಾನು ಹಾಕುವಂಥ ವೀಡಿಯೋಗಳನ್ನ ಕಾಯ್ಕೊಂಡು ನೋಡ್ತಾ ಇರ್ತಾರೆ. ಇವಾಗ ಟೈಮ್ ಆರೂವರೆ ಆಯ್ತು. ನಮ್ಮ ಅತ್ತೆನೂ ಕೂಡ ಇನ್ನೂ ಎದ್ದಿಲ್ಲ, ಇಲ್ಲೇ ಮಲಗಿದ್ದಾರೆ. ಈಗ ನಾನು ಜೀನಿ ಮಿಲ್ಕ್ ಮಿಕ್ಸ್ನ ಒಂದು ಲೋಟಕ್ಕೆ ಹಾಕಿಬಿಟ್ಟು ಹಾಗೆ ಪಾತ್ರೆ ತೊಳೆಯೋದೆಲ್ಲ ಏನೇನಿದೆ ಅವನ್ನೆಲ್ಲ ಕೂಡ ತೆಗೆದಿಡ್ತೀನಿ. ಹಾಗಾಗಿ ಇದನ್ನು ಲೋಟಕ್ಕೆ ಹಾಕಿಟ್ಟಿರ್ತೀನಿ. ನಮ್ಮ ಅತ್ತೆ ಎದ್ದು ಕುಡಿಯೋ ಅಷ್ಟೊತ್ತಿಗೆ ಸ್ವಲ್ಪ ತಣ್ಣಗಾಗಿರುತ್ತೆ, ಬಿಸಿ ಬಿಸಿದು ಕುಡಿಯೋದಕ್ಕಾಗಲ್ಲ. ನಮ್ಮ ದಕ್ಷು ನೋಡಿ ಇಲ್ಲಿ ಅಲ್ಲಿ ಹೊರಗಡೆ ಕರ್ಮೀನು ಮಾರ್ಕೊಂಬಂದಿದ್ರು, ಅಲ್ಲಿ ಅವ್ರ ಹತ್ರ ಹೋಗಿ ಕರ್ಮೀನು ಇಸ್ಕೊಂಡು ಬಂದಿದ್ದಾನೆ. ನಮ್ಮನೆಯಲ್ಲಿ ನಾವ್ಯಾರೂ ಕರ್ಮೀನನ್ನು ತಿನ್ನೋದಿಲ್ಲ, ಹಾಗಾಗಿ ನಾವು ಈ ಸಾಂಬಾರನ್ನ ಮಾಡಲ್ಲ. ನಮ್ಮ ಅತ್ತೆ ಒಬ್ಬರು ತಿಂತಾರೆ, ಇನ್ನೊರೊಬ್ಬರಿಗೆ ಅಂತ ಮಾಡೋದಕ್ಕೆ ಹೋಗಲ್ಲ.
ನಾನು ನಾನು
ಇವಾಗ ಹಾಲು ಕಾಯೋದಕ್ಕೆ ಇಡ್ತಾ ಇದ್ದೀನಿ. ಕಾಫಿ ಮಾಡಿ ಉಳಿದಿರೋಂಥ ಹಾಲನ್ನ ಕಾಯೋದಕ್ಕೆ ಇಡ್ತಾ ಇದ್ದೀನಿ. ಡೈಲಿ ನಾನು ಅರ್ಧ ಲೀಟ್ರಿಗಿಂತ ಸ್ವಲ್ಪ ಜಾಸ್ತಿ ಇಟ್ಕೊಳ್ತೀನಿ ಹಾಲು, ಅದು ಎರಡು ಟೈಮು ಕರೆಕ್ಟ್ ಆಗುತ್ತೆ. ಹಾಗೆಯೇ ತಿಂಡಿ ಇವತ್ತು ಏನು ತಿಂಡಿ ಮಾಡೋದು ಡೈಲಿ ಅಂತ ಇವತ್ತು ಪೂರಿ ಮಾಡೋಣ ಅಂತ ಚಪಾತಿ ಹಿಟ್ಟು ಹಾಗೆ ಸ್ವಲ್ಪ ಮೈದಾ ಹಿಟ್ಟನ್ನು ಮಿಕ್ಸ್ ಎರಡನ್ನೂ ಕೂಡ ಮಿಕ್ಸ್ ಮಾಡಿ ಪೂರಿ ಮಾಡೋದಕ್ಕೆ ಅಂತ ಕಲಿಸ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಕಲಿಸ್ಬಿಟ್ಟು ಚಪಾತಿ ಹಿಟ್ಟು ಥರ ಒಂದು ಗಂಟೆ ನೆನೆಯೋದಕ್ಕೆ ಬಿಡ್ತೀನಿ. ಆಮೇಲೆ ಸೋಡಾ ಹಾಕದೇ ಇದ್ರೂ ಕೂಡ ಪೂರಿ ತುಂಬಾ ಚೆನ್ನಾಗಿ ಉಬ್ಬಿ ಬರುತ್ತೆ. ಹಾಗಾಗಿ ಇವತ್ತು ಪೂರಿ ಹಾಗೆ ಪೂರಿ ಜೊತೆಗೆ ಪಲ್ಯ ಮಾಡೋಣ ಅಂತ ಈಗ ಚಪಾತಿ ಸಾರಿ ಹಿಟ್ಟನ್ನು ಕಲಿಸ್ಬಿಟ್ಟು ಅದಕ್ಕೆ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕಿ ಮುಚ್ಚಿ ಇಡ್ತೀನಿ. ಯಾಕೆ ಎಣ್ಣೆ ಹಾಕ್ತಾಯಿದ್ದೀನಿ ಅಂತಂದರೆ ಹಿಟ್ಟು ಒಣಗಬಾರ್ದು ಅಂತ. ಹಾಗಾಗಿ ಸ್ವಲ್ಪ ಮೇಲ್ಗಡೆ ಎಣ್ಣೆನ ಹಾಕಿಬಿಟ್ಟು ನೆನೆಯೋದಕ್ಕೆ ಇಡ್ತೀನಿ. ಇವಾಗ ಪಲ್ಯ ಮಾಡೋದಕ್ಕೆ ಅಂತ ಅವರೆಕಾಳನ್ನು ಸುಲ್ಕೊಳ್ತಾ ಇದ್ದೀನಿ. ಪಲ್ಯಕ್ಕೆ ನಾನು ಕಾಳೇನು ನೆನೆ ಹಾಕಿರಲಿಲ್ಲ, ಯಾಕೆ ಅಂತಂದರೆ ಬೆಳಗ್ಗೆ ಎದ್ದ ಮೇಲೆ ತಾನೇ ತಿಂಡಿ ಯೋಚನೆ ಮಾಡೋದು, ಅದು ತುಂಬ ಟೈಮ್ ತಗೊಂಡು ಯೋಚನೆ ಮಾಡಿ ಮಾಡಿ ಆಮೇಲೆ ತಿಂಡಿ ಮಾಡೋದು. ಹಾಗಾಗಿ ಸಡನ್ನಾಗಿ ನೆನಪಾಯಿತು ಪೂರಿ ಪಲ್ಯ ಮಾಡೋಣ ಅಂತ. ಹಾಗಾಗಿ ಇವಾಗ ಪಲ್ಯಕ್ಕೆ ಅವರೆಕಾಳನ್ನ ಸುಲ್ಕೊಳ್ತಾ ಇದ್ದೀನಿ. ಪೂರಿ ಯಾವಾಗಲೂ ಮಾಡಲ್ಲ ನಮ್ಮ ಮನೆಯಲ್ಲಿ, ತುಂಬಾ ರೇರ್ ಮಾಡೋದು. ಯಾಕೆಂತಂದರೆ ನಮ್ಮ ಯಜಮಾನ್ರು ಕೂಡ ಅವರು ಪೂರಿ ತಿನ್ನೋದಿಲ್ಲ, ನಾನು ನಮ್ಮ ಅತ್ತೆ ನಾವಿಷ್ಟೇ ಜನ ತಿನ್ನೋದು. ಹಾಗಾಗಿ ಅಪರೂಪಕ್ಕೆ ಒಂದು ಸಲ ಯಾವಾಗಾದರೂ ಮಾಡ್ತಾಯಿರ್ತೀನಿ. ಅವರೆಕಾಳು ಹಾಗೆ ಎಲ್ಲ ಥರ ತರಕಾರಿ ಹಾಕಿಬಿಟ್ಟು ಪಲ್ಯ ಮಾಡೋಣ ಅಂತ, ಪೂರಿ ಜೊತೆಗೆ ಚೆನ್ನಾಗಿರುತ್ತೆ. ಹಾಗಾಗಿ ಕಾಳನ್ನ ಸುಲ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಹಾಕೋದಕ್ಕೆ ಕರಿಬೇವಿನ ಸೊಪ್ಪು ಇರಲಿಲ್ಲ, ಹಾಗಾಗಿ ಮನೆ ಹಿಂದ್ಗಡೆ ಬಂದಿದ್ದೀನಿ ಕರಿಬೇವಿನ ಸೊಪ್ಪು ತೊಗೊಂಡೋಗೋದಕ್ಕೆ. ತುಂಬ ಹೈಟ್ ಬೆಳೆದ್ಬಿಟ್ಟಿದೆ, ಅಂದರೆ ಸೊಪ್ಪು ಜಾಸ್ತಿ ಬಿಟ್ಟಿಲ್ಲ. ಇಲ್ಲಿ ಇನ್ನೊಂದು ಮರ ಇತ್ತು ಮುಂಚೆ, ಅದನ್ನು ಕಡ್ದಾಕಿದ್ದೀವಿ. ಅದನ್ನು ಕಡ್ದಾಕಿದ್ದಾದಮೇಲೆ ಇದೊಂದು ಕೊಂಗೆ ಮಾತ್ರ ಚಿಗುರಿದೆ, ಅದು ಸ್ಟ್ರೈಟ್ ಉದ್ದ ಬೆಳೆದಿದೆ, ಇನ್ನೂ ದಪ್ಪ ಆಗಿಲ್ಲ. ಹಸಿ ಕರಿಬೇವು ಹಾಕಿದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಯಾವಾಗ ಬೇಕು ಆವಾಗವಾಗ ಕುಯ್ಕೊಂಡು ಹಾಕ್ತಾಯಿರ್ತೀನಿ. ಹಾಗೆ ಇಲ್ಲಿ ತರಕಾರಿ ಎಲ್ಲ ಥರ ತರಕಾರಿನ ಹೆಚ್ಚಿ ನೀರಲ್ಲಿ ಹಾಕಿ ಇಟ್ಟಿದ್ದೀನಿ. ಆಲೂಗಡ್ಡೆ, ಕ್ಯಾರೆಟ್, ಬೀಟ್ರೂಟ್, ಬೀನ್ಸ್, ಹಾಗೆ ಏನು ಬದನೆಕಾಯಿ ಇದೆಲ್ಲದನ್ನು ಹೆಚ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಗ್ಗರಣೆಗೆ ಈರುಳ್ಳಿ, ಟೊಮ್ಯಾಟೊ ಹಾಗೆ ಶುಂಠಿ ಬೆಳ್ಳುಳ್ಳಿನ ಜಜ್ಜಿ ತಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಕಾಯಿ ತುರಿನ ತುರ್ಕೊಂಡಿದ್ದೀನಿ. ಖಾರ ರುಬ್ಬಿ ಹಾಕಿ ಮಾಡ್ತಾಯಿಲ್ಲ, ಹಾಗೆ ಒಗ್ಗರಣೆಗೆ ಹಾಕಿ ಮಾಡ್ತಾಯಿದ್ದೀನಿ.
ಇವಾಗ ಒಗ್ಗರಣೆಗೆ ಹಾಕ್ಕೊಂಡು ಅದಕ್ಕೆ ಖಾರದ ಪುಡಿ, ಸಾಂಬಾರು ಪುಡಿ, ಹಾಗೆ ಸ್ವಲ್ಪ ಚಕ್ಕೆ ಮಸಾಲ ಪುಡಿ ಹಾಕ್ಕೊಂಡಿದ್ದೀನಿ. ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಈಗ ತೊ ಎಲ್ಲ ತರಕಾರಿನ ತೊಳೆದು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಉಪ್ಪು ಖಾರ ಸರಿಯಾಗಿದೆಯಾ ಅಂತ ನೋಡಿಬಿಟ್ಟು ಕಾಯಿ ತುರಿನ ಮೇಲ್ಗಡೆ ಉದುರಿಸ್ಬಿಟ್ಟು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿ ಮೂರು ವಿಷಲ್ ಕೂಗಿಸ್ಕೊಳ್ತೀನಿ. ಇವಾಗ ಪೂರಿ ಮಾಡ್ಕೊಳ್ತಾ ಇದ್ದೀನಿ. ಪೂರಿ ನೋಡಿ, ನಾನು ಸೋಡಾ ಏನು ಯೂಸ್ ಮಾಡಿಲ್ಲ, ಚೆನ್ನಾಗಿ ಉಬ್ಬಿ ಬರ್ತವೆ. ಅಂತಂದರೆ ಇವಾಗ ನಾನು ಒಂದು ಕೈನಲ್ಲಿ ಫೋನ್ ಇಟ್ಕೊಂಡು ಒಂದು ಕೈನಲ್ಲೇ ಪೂರಿ ಅರ್ದಿರೋದನ್ನು ಎಣ್ಣೆಗೆ ಹಾಕಿ ಮಾಡ್ತಾಯಿದ್ದೀನಿ. ಹಾಗಾಗಿ ಅದು ನೀಟಾಗಿ ಉಬ್ಬಿ ಬರಲಿಲ್ಲ. ಪೂರಿಯನ್ನು ನಾವು ಎಣ್ಣೆಗೆ ಹಾಕಿದ ತಕ್ಷಣ ಅದರ ಮೇಲ್ಗಡೆ ಎಣ್ಣೆ ಹಾಕಬೇಕು, ಆವಾಗ ಚೆನ್ನಾಗಿ ಉಬ್ಬತ್ತೆ. ನಾನು ಮುಂದೆಗಡೆ ಸಾರಿ ಮುಂದೆ ತೋರಿಸ್ತೀನಿ ನೋಡಿ ಯಾವ ರೀತಿ ಪೂರಿ ಉಬ್ಬಿ ಬಂದಿದ್ದಾವೆ ಅಂತ. ಏನು ಮಾಡಿದ್ಯಾ ಅಕ್ಷಿ? ಏನದು?
ಬ್ರೆಡ್.
ಹ್ಞೂ ಬ್ರೆಡ್ಡು ಬಿದ್ದೋದ್ವಲ್ಲ ಬ್ರೆಡ್ಡು.
ಬ್ರೆಡ್.
ಯಾರು ತಿನ್ನೋದು ಬ್ರೆಡ್ ಈಗ?
ನೀನು.
ನಾನು ತಿಂತೀನ? ಯಪ್ಪ, ನಂಗೆ ಬೇಡಪ್ಪ, ನೀನು ಮಾಡಿರೋದು ನೀನೇ ತಿನ್ಕೊಬಿಡು, ಆಯಿತಾ? ಹ್ಞೂ. ಇವಾಗ ನಾನು ತಿಂಡಿ ಎಲ್ಲ ಮಾಡಿಟ್ಟಿದ್ದಾದಮೇಲೆ ಸ್ನಾನ ಮಾಡ್ಕೊಂಡು ಬಂದೆ. ಹಾಗೆ ಇವಾಗ ತಿಂಡಿ ತಿನ್ನೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ತಿಂಡಿ ತಿಂದುಬಿಟ್ಟು ಆಮೇಲೆ ಸೊಸೈಟಿ ಹತ್ರ ಹೋಗಬೇಕು. ಯಾಕೆ ಅಂತಂದರೆ ಅಕ್ಕಿ ಕೊಡ್ತಾ ಇದ್ದಾರೆ, ಬಿಲ್ ಹಾಕ್ಸ್ಕೊಂಬರ್ಬೇಕು. ಆಮೇಲೆ ಬಿಲ್ ಹಾಕ್ಸ್ಕೊಂಡು ಬಂದಮೇಲೆ ಅಕ್ಕಿನ ಬೇಕಂದರೆ ಯಾವಾಗಾದರೂ ತೊಗೊಳ್ಬೋದಲ್ವ. ಹಾಗಾಗಿ ಇವಾಗ ತಿಂಡಿ ತಿಂದುಬಿಟ್ಟು ದಕ್ಷಿಣ ಅಂಗನವಾಡಿ ಕಳಿಸಿಲ್ಲ, ಅವನು ಕೂಡ ಕರ್ಕೊಂಡು ಹೋಗಬೇಕು.
ಪೂರಿ ಜೊತೆ ಪಲ್ಯ ಮಾತ್ರ ತುಂಬಾ ಚೆನ್ನಾಗಿತ್ತು ಟೇಸ್ಟ್. ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯೋ ಟೇಸ್ಟ್ ಕೂಡ ಅಷ್ಟೇ ಸೂಪರಾಗಿತ್ತು. ನಾವು ಇವಾಗ ಬಂದು ಎರಡು ಗಂಟೆ ಆಯಿತು ಟೈಮ್. ಇವಾಗ ಮನೆಗೆ ಬಂದು ಹತ್ತುವರೆಗೇ ಹೋಗಿದ್ದು ಸೊಸೈಟಿ ತಕ್ಕೆ. ಆದರೆ ಸುಮ್ಮನೆ ಕಾದು ಕಾದು ಬೇಜಾರಾಗೋಯ್ತು. ಇನ್ನೇನು ನಾನೇ ಕಾರ್ಡ್ ಕೊಡಬೇಕಿತ್ತು, ಅಷ್ಟೊತ್ತಿಗೆ ತಮ್ಮರೇನೋ ವರ್ಕ್ ಆಗಲಿಲ್ಲ. ಹಂಗಾಗಿ ಮನೆಗೆ ಬಂದು ದಕ್ಷು ಕನ್ನಡಿ ಹತ್ರ ಚಾಕ್ಲೇಟ್ ತಿನ್ಕೊಂಡು ನಾಲ್ಗೆ ಕಲರ್ ಆಯಿತಾ ಅಂತ ನೋಡ್ಕೊಳ್ತಾ ಇದ್ದಾನೆ. ಹ್ಞೂ ಹ್ಞೂ ನೀನು ಸುಮ್ಮನೆ ಕೂತ್ಕೊಳ್ತಾ ಇರಲಿಲ್ವಲ್ಲ ಅದಕ್ಕೆ. ಎರಡೂವರೆ ಮೇಲೆ ಮತ್ತೆ ಸರಿ ಮಾಡೋದು ಅಂತ ಹೇಳಿದ್ದಾರೆ. ಇನ್ನು ಮತ್ತಿನ್ನು ಅಷ್ಟೊತ್ತಿಗೆ ಹೋಗೋಕ್ಕಾಗಲ್ಲ, ಯಾಕೆಂದರೆ ದಕ್ಷುನ ಈಗ ಊಟ ಮಾಡಿಸಿ ಅವಳನ್ನು ಮಲಗಿಸ್ಬೇಕು.
ನಾನು ಊಟ ಮಾಡಿ ಮಕ್ಕಳು
ಹ್ಞೂ ಮಲ್ಕೊಳಲ್ವಾ ಏಕೆ?
ಊಟ ಕುಡಿಯೋಕೆ.
ಇವಾಗ ಮಧ್ಯಾಹ್ನ ಎರಡು ಗಂಟೆ ಐತೆ, ಇವಾಗ ಕಾಫಿ ಮಾಡ್ತಾಯಿದ್ದೀನಿ. ಯಾಕೆ ಇವಾಗ ಕಾಫಿ ಅಂತಂದರೆ ಪೂರಿ ಇದ್ವಲ್ಲ, ಹಂಗಾಗಿ ಪೂರಿನೇ ತಿನ್ಕೊಳ್ಳೋಣ ಅಂತ.
ನಾನು ಕಾಫಿ
ಹ್ಞೂ ಜೊತೆಗೆ ಕಾಫಿ ಮಾಡ್ತಾಯಿದ್ದೀನಿ.
ನಾನು ಕಾಫಿ
ಹ್ಞೂ ದಕ್ಷಂಗೂ ಕಾಫಿ ಬೇಕಂತೆ.
ಕ್ಯಾರೆಟ್ ತಿಂತೀನಿ. ಕಡ್ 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 ಕಡ್.
ಏನದು?
ತುಂಬಳಕಾಯಿ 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 ಬಿಸಿರೋಸೆ ತುಂಬಳಕಾಯಿ ತುಂಬಳಕಾಯಿ ತುಂಬಳಕಾಯಿ.
ಹಾಂ, ಎಂಥದ? ತುಂಬ ಕಾಯಿ, ಬೀಟ್ರೋಟ್. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗಿನ ದಿನಚರಿ ಈ ಥರ ಇತ್ತು ಇವತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಲೇಬೇಡಿ. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you, bye.
Bye.